ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ಗಣಿತ ಭಾಗ 2ರಲ್ಲಿ 2024-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ಅಧ್ಯಾಯ 9 ಕ್ಷೇತ್ರ ಗಣಿತ. ಇದರಲ್ಲಿ ಇವತ್ತು ನಾವು ಅಭ್ಯಾಸ 9.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಅಭ್ಯಾಸ ನೋಡ್ರಿ 9.3. ಈ ಅಭ್ಯಾಸ 9.3ರಲ್ಲಿ ಒಂದನೇ ಪ್ರಶ್ನೆ ನೋಡ್ರಿ ಇವಾಗ. ಕೆಳಗೆ ಹೇಳಿರುವ ಸಂದರ್ಭಗಳಲ್ಲಿ ಯಾವಾಗ ಕೊಳವೆಯಾಕಾರದ ಟ್ಯಾಂಕ್ ಒಂದರ ಮೇಲ್ಮೈಯ ವಿಸ್ತೀರ್ಣವನ್ನು ಮತ್ತೆ ಯಾವ ಸಂದರ್ಭದಲ್ಲಿ ಅದರ ಗಾತ್ರವನ್ನು ಕಂಡುಹಿಡಿಯುವಿರಿ ಅಂತ ಕ್ವಶನ್ ಇಲ್ಲಿ. ಅದರಲ್ಲಿ ಮತ್ತೆ ಮೂರು ಸಬ್ ಕ್ವಶನ್ಸ್ ಇದ್ದಾವೆ. ಅದರಲ್ಲಿ ಎಷ್ಟು ನೀರನ್ನು ತುಂಬಿಸಬಹುದೆಂದು ಕಂಡುಹಿಡಿಯುವುದು. ಬಿ ನೋಡ್ರಿ, ಅದನ್ನು ಗಿಲಾಯಿ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳು ಬೇಕೆಂಬುದನ್ನು ಲೆಕ್ಕ ಮಾಡುವುದು. ಮತ್ತು ಸಿ ನೋಡ್ರಿ, ಇದರಲ್ಲಿರುವ ನೀರಿನಿಂದ ಎಷ್ಟು ಸಣ್ಣ ಟ್ಯಾಂಕುಗಳನ್ನು ತುಂಬಿಸಬಹುದು ಎಂಬುದನ್ನು ಕಂಡುಹಿಡಿಯುವುದು. ಮೂರು ಸಬ್ ಕ್ವಶನ್ಸ್ ಇದ್ದಾವೆ. ಇದಕ್ಕೆ ಪರಿಹಾರ ನೋಡ್ರಿ ಇವಾಗ. ಎ ಕ್ವಶನಿಗೆ ಉತ್ತರ ಏನಿದೆಯಪ್ಪ? ಎ ಕ್ವಶನಿಗೆ ಉತ್ತರ ಅದರ ಗಾತ್ರವನ್ನು ಕಂಡುಹಿಡಿಯಬೇಕು. ಏನಂದರೆ ಅದರಲ್ಲಿ ಎಷ್ಟು ನೀರನ್ನು ತುಂಬಿಸಬಹುದೆಂದು ಹೇಗೆ ಕಂಡುಹಿಡಿಯುವುದು? ಅದರ ಗಾತ್ರವನ್ನು ಕಂಡುಹಿಡಿಯಬೇಕು. ಬಿ ನೋಡ್ರಿ, ಅದನ್ನು ಗಿಲಾಯಿ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳು ಬೇಕು ಎಂಬುದನ್ನು ಹೇಗೆ ಕಂಡುಹಿಡಿಯಬೇಕು? ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕು. ಇದರಲ್ಲಿರುವ ನೀರಿನಿಂದ ಎಷ್ಟು ಸಣ್ಣ ಟ್ಯಾಂಕುಗಳನ್ನು ತುಂಬಿಸಬಹುದೆಂಬುದನ್ನು ಕಂಡುಹಿಡಿಯುವುದು, ಗಾತ್ರವನ್ನು ಕಂಡುಹಿಡಿಯುವುದು. ಓಕೆನಾ? ಈ ಒಂದು ಪ್ರಶ್ನೆಗೆ ಉತ್ತರ. ಈಗ ಎರಡನೇ ಪ್ರಶ್ನೆ ನೋಡ್ರಿ. ಕೊಳವೆ ಎನ ವ್ಯಾಸವು 7 ಸೆಂಟಿಮೀಟರ್ ಮತ್ತು ಎತ್ತರ 14 ಸೆಂಟಿಮೀಟರ್. ಕೊಳವೆ ಬಿ ವ್ಯಾಸವು 14 ಸೆಂಟಿಮೀಟರ್ ಮತ್ತು ಎತ್ತರ 7 ಸೆಂಟಿಮೀಟರ್. ಯಾವುದೇ ಲೆಕ್ಕಾಚಾರ ಮಾಡದೆ ಯಾವುದರ ಗಾತ್ರ ದೊಡ್ಡದಿದೆ ಎಂದು ನೀವು ಊಹಿಸಬಲ್ಲಿರಾ, ಸೂಚಿಸಬಲ್ಲಿರಾ? ಎರಡು ಕೊಳವೆಗಳ ಗಾತ್ರಗಳನ್ನು ಲೆಕ್ಕ ಮಾಡಿ ತಾಳೆ ನೋಡಿರಿ. ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವೂ ಸಹ ದೊಡ್ಡದಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷೆ ಮಾಡಿ ಅಂತ ಹೇಳಿದ್ದಾರೆ ಇಲ್ಲಿ. ಓಕೆನಾ? ಈ ಒಂದು ದೊಡ್ಡ ಗಾತ್ರದ ಕೊಳವೆ, ಇದು ಚಿಕ್ಕ ಗಾತ್ರದ ಕೊಳವೆ. ಈಗ ನೋಡ್ರಿ, ಪರಿಹಾರ ನೋಡೋಣ ಇವಾಗ. ಲೆಕ್ಕಾಚಾರ ಮಾಡದೆ ಬಿ ಕೊಳವೆಯ ಗಾತ್ರ ದೊಡ್ಡದಿದೆ ಎಂದು ಹೇಳಬಹುದು, ಏಕೆಂದರೆ ಬಿ ಕೊಳವೆಯ ತ್ರಿಜ್ಯವು ದೊಡ್ಡದಾಗಿದೆ. ಈ ಒಂದು ಬಿ ಕೊಳವೆಯ ಗಾತ್ರ ದೊಡ್ಡದಿದೆ ಅಂತ ನಾವು ಲೆಕ್ಕಾಚಾರ ಮಾಡದೇನೆ ಹೇಳಬಹುದು ಇಲ್ಲಿ. ಓಕೆನಾ?
ಯಾಕಪ್ಪ ಅಂತಂದರೆ ಬಿ ಕೊಳವೆಯ ತ್ರಿಜ್ಯವು ದೊಡ್ಡದಾಗಿದೆ. ಎ ಕೊಳವೆಯ ಗಾತ್ರ V is equal to pi r square h. ನೋಡ್ರಿ, pi is equal to pi ಅಂದರೆ ಎಷ್ಟಪ್ಪ? 22/7. ಆರ್ ಅಂದರೆ ಎಷ್ಟರಲ್ಲಿ? 7/2 ಸೆಂಟಿಮೀಟರ್. ಎಚ್ ಅಂದರೆ 14 centimetre. V is equal to 22/7 into 7/2 into 7/2 r square. ಇದೆಲ್ಲ ಎರಡು ಸಲ ಹಚ್ಚಬೇಕು. ಎಚ್ ಅಂದರೆ ಎಷ್ಟಿದೆ ರೀ ಹೈಟು? 14. ಓಕೆನಾ? ವಿ is equal to ಏಳಕ್ಕೆ ಏಳು ಹೋಯಿತು. ನೆಕ್ಸ್ಟು ಎರಡು ಒಂದಲೇ ಎರಡು ಏಳೆ 14, ಎರಡು ಒಂದಲೇ ಎರಡು ಹನ್ನೊಂದಲೇ, ಎಲ್ಲ ಸೇರಿದರೆ ಎಷ್ಟಾಯ್ತು ರೀ? 77 ಇಂಟು ಏಳು ಆಗುತ್ತೆ. 77 ಏಳು ಎಷ್ಟು ಇಲ್ಲಿ? 539 ಘನ ಸೆಂಟಿಮೀಟರ್ ಆಯಿತು. ನೆಕ್ಸ್ಟು ಬಿ ಕೊಳವೆಯ ಗಾತ್ರ ನೋಡೋಣ ಇವಾಗ. V is equal to pi r square h. Pi ಅಂದರೆ ಎಷ್ಟು ಇಲ್ಲಿ? 22/7. ಆರ್ ಅಂದರೆ ಎಷ್ಟು? 14/2 centimetre. H ಅಂದರೆ 7 centimetre. V is equal to 22/7 into ಏಳು ಇಂಟು ಏಳು ಇಂಟು ಏಳು ಆಗುತ್ತೆ. ವಿ is equal to 22 into ಏಳು ಇಂಟು ಏಳು. ಒಂದು ಏಳು ಹೋಗ್ತಾ ಇದೆ ಇಲ್ಲಿ, ಕ್ಯಾನ್ಸಲ್ ಆದರೆ 22 ಇಂಟು ಏಳು ಇಂಟು ಏಳು ಉಳಿತಾ ಇದೆ. 22 49ರಲ್ಲಿ ಎಷ್ಟಾಯ್ತು ರೀ? ಏಳು ಏಳೆ 49. ವಿ is equal to 22 49ರಲ್ಲಿ 1078 ಘನ ಸೆಂಟಿಮೀಟರ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಎ ಕೊಳವೆಯ ಮೇಲ್ಮೈ ವಿಸ್ತೀರ್ಣ ಮೇಲ್ಭಾಗ ತೆರೆದಿದೆ. ಮೇಲ್ಮೈ ವಿಸ್ತೀರ್ಣ is equal to ನೋಡ್ರಿ, pi r into bracket two h plus r. Pi ಅಂದರೆ ಎಷ್ಟರಲ್ಲಿ? 22/7 ಇಂಟು 7/2 ಇಂಟು ಬ್ರ್ಯಾಕೆಟ್ ಎರಡು ಇಂಟು 14 ಪ್ಲಸ್ 3.5. ಏಳಕ್ಕೆ ಏಳು ಹೋಯಿತು, ಎರಡು ಒಂದಲೇ ಎರಡು ಹನ್ನೊಂದಲ್ಲೇ 22. 11 ಇಂಟು ಬ್ರ್ಯಾಕೆಟ್ ಹನ್ನೊಂದು ಹದಿನಾಲ್ಕಳೆ 28 ಪ್ಲಸ್ 3.5 ಆಗ್ತಾ ಇದೆ. ಇಲ್ಲಿ ನೋಡ್ರಿ, 28 ಒಂದು ಮೂರು 31.5 ಇಂಟು 11 ಅಂದರೆ ಎಷ್ಟಾಯ್ತು ರೀ? 346.5 ಚದರ ಸೆಂಟಿಮೀಟರ್ ಆಗ್ತಾ ಇದೆ. ಈಗ ನೋಡ್ರಿ, ಬಿ ಕೊಳವೆಯ ಮೇಲ್ಮೈ ವಿಸ್ತೀರ್ಣ ಮೇಲ್ಭಾಗ ತೆರೆದಿದೆ. ಆಗ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗುತ್ತೆ ನೋಡ್ರಿ. ಮೇಲ್ಮೈ ವಿಸ್ತೀರ್ಣ is equal to pi r into bracket two h plus r. Pi ಅಂದರೆ ಎಷ್ಟಪ್ಪ? 22/7 ಇಂಟು ಆರ್ ಅಂದರೆ ಎಷ್ಟಿದೆ ರೀ? 14/2 ಇಂಟು ಬ್ರ್ಯಾಕೆಟ್ ಎರಡು ಇಂಟು ಎಚ್ ಅಂದರೆ ಎಷ್ಟು? ಏಳು ಪ್ಲಸ್ ಆರ್ ಅಂದರೂ ಕೂಡ ಏಳಿದೆ. ಎರಡು ಏಳು 14 ಪ್ಲಸ್ ಏಳು ಅಂದರೆ 21 ಆಯಿತು. ಇಲ್ಲಿ ನೋಡ್ರಿ, ಏಳು ಒಂದಲೇ ಏಳು ಎರಡು 14, ಎರಡಕ್ಕೆ ಎರಡು ಆಯಿತು. ಇಲ್ಲಿ 22 ಮಾತ್ರ ಉಳಿತಾ ಇದೆ. 14 ಒಂದು ಏಳು ಎಷ್ಟು? 21. 21 ಇಂಟು 22ರಲ್ಲಿ ಎಷ್ಟಾಯಿತು? 462 ಚದರ ಸೆಂಟಿಮೀಟರ್ ಆಗ್ತಾ ಇದೆ. ಆದ್ದರಿಂದ ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ಹೇಳೋಣ. ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ.
180 ಚದರ ಮೀಟರ್ ತಳ ವಿಸ್ತೀರ್ಣ ಮತ್ತು 900 ಘನ ಸೆಂಟಿಮೀಟರ್ ಗಾತ್ರವುಳ್ಳ ಆಯತ ಘನದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಮೂರನೇದು. ಪರಿಹಾರ ನೋಡ್ರಿ, ಆಯತ ಘನದ ಗಾತ್ರ is equal to ತಳದ ವಿಸ್ತೀರ್ಣ ಇಂಟು ಎತ್ತರ. ಆಯತ ಘನದ ಗಾತ್ರ ಎಷ್ಟಿದೆ ನೋಡ್ರಿ, 900. ನೆಕ್ಸ್ಟ್ ತಳದ ವಿಸ್ತೀರ್ಣ 180 ಇಂಟು ಎತ್ತರ ಎಷ್ಟಿದೆಯಪ್ಪ, ಎತ್ತರವನ್ನು ನಾವು ಕಂಡುಹಿಡಬೇಕಾಗಿದೆ. ಇವಾಗ 900 ಡಿವೈಡೆಡ್ ಬೈ 180 ಅಂದಾಗ ಎತ್ತರ ಸಿಗುತ್ತೆ ನಮಗೆ. ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಹೋಯ್ತು, 18 ಅಂದರೆ 18 ಐಲೆ 90. ಓಕೆನಾ? 5 ಮೀಟರ್ ಎತ್ತರವಾಗಿದೆ, ಎತ್ತರ 5 ಮೀಟರ್ ಇದೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ, ಆಯತ ಘನ ಒಂದು ನೋಡ್ರಿ, ಆಯತ ಘನ ಒಂದು 60 ಸೆಂಟಿಮೀಟರ್ ಇಂಟು 54 ಸೆಂಟಿಮೀಟರ್ ಇಂಟು 30 ಸೆಂಟಿಮೀಟರ್ ಅಳತೆಗಳನ್ನು ಹೊಂದಿದೆ. ಇದರೊಳಗೆ 6 ಸೆಂಟಿಮೀಟರ್ ಬಾಹು ಇರುವ ಎಷ್ಟು ಘನಗಳನ್ನು ನಾವು ಇಡಬಹುದು ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ, 60 ಸೆಂಟಿಮೀಟರ್ ಇಂಟು 54 ಸೆಂಟಿಮೀಟರ್ ಇಂಟು 30 ಸೆಂಟಿಮೀಟರ್ ಅಳತೆಗಳನ್ನು ಹೊಂದಿರುವ ಆಯತ ಘನದ ಗಾತ್ರ ಎಷ್ಟಿದೆಯಪ್ಪ? LBH ಅಂತ ಹೇಳೋಣ. ಎಲ್ ಅಂದರೆ ಉದ್ದ, ಉದ್ದ ಎಷ್ಟಿದೆ ರೀ? 60 ಸೆಂಟಿಮೀಟರ್. ಬಿ ಅಂದರೆ ಅಗಲ, ಅಗಲ ಎಷ್ಟಿದೆಯಪ್ಪ? 54 ಸೆಂಟಿಮೀಟರ್. ನೆಕ್ಸ್ಟ್ ಎಚ್ ಅಂದರೆ ಏನ್ರಿ? ಎತ್ತರ, ಎತ್ತರ ಎಷ್ಟಿದೆ ರೀ? 30 ಸೆಂಟಿಮೀಟರ್ ಇದೆ. ಇವಾಗ ನೋಡ್ರಿ, LBH ಅಂದರೆ ಮೂರನ್ನು ಗುಣಿಸಿದಾಗ 60 ಇಂಟು 54 ಇಂಟು 30 ಘನ ಸೆಂಟಿಮೀಟರ್. ಮೂರನ್ನು ಗುಣಿಸಿದಾಗ LBH ನಮಗೆ ಸಿಗುತ್ತೆ. 6 ಸೆಂಟಿಮೀಟರ್ ಬಾಹುಳ್ಳ ಘನದ ಗಾತ್ರ is equal to A Q ಆಗುತ್ತೆ. ಎ ಅಂದರೆ ಏನಪ್ಪ ಇಲ್ಲಿ? ಬಾಹುವಿನ ಅಳತೆ. ಬಾಹುವಿನ ಅಳತೆ ಎಷ್ಟಿದೆ ರೀ? 6 ಸೆಂಟಿಮೀಟರ್ ಇದೆ. ಹಾಗಿದ್ದಾಗ ನೋಡ್ರಿ, 6 ಇಂಟು 6 ಇಂಟು 6 is equal ಘನ ಸೆಂಟಿಮೀಟರ್ ಆಗುತ್ತೆ. ಘನಗಳ ಸಂಖ್ಯೆ is equal to ಆಯತ ಘನದ ಗಾತ್ರ ಡಿವೈಡೆಡ್ ಬೈ ಘನದ ಗಾತ್ರ. 60 ಇಂಟು 54 ಇಂಟು 30 ಎನ್ನುವುದು ಆಯತ ಘನದ ಗಾತ್ರ ಆಗುತ್ತೆ. ಡಿವೈಡೆಡ್ ಬೈ ಘನದ ಗಾತ್ರ ಅಂದರೆ ಏನಪ್ಪ? 6 ಇಂಟು 6 ಇಂಟು 6. ಇವನ್ನ ಒನ್ ಬೈ ಒನ್ ಕ್ಯಾನ್ಸಲ್ ಮಾಡಿದಾಗ ನಮಗೆ 450 ಆನ್ಸರ್ ಬರ್ತಾ ಇದೆ. ಆಯತ ಘನದ ಒಳಗೆ 450 ಘನಗಳನ್ನು ನಾವು ಇಡಬಹುದು ಅಂತ ಕ್ವಶನ್ನಿಗೆ ಆನ್ಸರ್ ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಐದನೇ ಕ್ವಶನ್ನು, 1.54 ಘನ ಮೀಟರ್ ಗಾತ್ರ ಮತ್ತು ಹಾಗೂ 1.40 ಮೀಟರ್ ವ್ಯಾಸದ ತಳವನ್ನು ಉಳ್ಳ ಕೊಳವೆಯ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ, ಕೊಳವೆಯ ಅಥವಾ ಸಿಲಿಂಡರಿನ ಗಾತ್ರ is equal to pi r square h. ಇಲ್ಲಿ ಗಾತ್ರ ಅಂದರೆ ಎಷ್ಟಿದೆ ರೀ? 1.54 ಘನ ಮೀಟರ್ ಇದೆ. ಆರ್ ಅಂದರೆ ಎಷ್ಟಿದೆಯಪ್ಪ? 1.4 divided by 2 ಅಂದರೆ 0.7 ಮೀಟರ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, 1.54 into 22/7 into 0.7 square H ಆಗ್ತಾ ಇದೆ ಇಲ್ಲಿ, ಓಕೆನಾ? 1.54 ಇಂಟು 22/7 ಇಂಟು ಏಳ ಏಳಲ್ಲಿ 49, 0.49 H ಆಗ್ತಾ ಇದೆ. 1.54 ಇಂಟು ಏಳ ಒಂದಲ್ಲೇ ಏಳು, ಏಳಲ್ಲೇ 49, 22 into 0.07 H. H is equal to 1.54 divided by 22 into 0.07 ಬರ್ತಾ ಇದೆ. ಇಪ್ಪತ್ತೆರಡು ಇದು ಕೂಡ 154ಕ್ಕೆ ಬರ್ತಾ ಇದೆ. 1.54 divided by 1.54 cancel ಆಗಿ ನಮಗೆ ಫೈನಲ್ ಆನ್ಸರು 1 ಬರ್ತಾ ಇದೆ. ಆದ್ದರಿಂದ ಕೊಳವೆಯ ಎತ್ತರ ಎಷ್ಟರಲ್ಲಿ 1 ಮೀಟರ್ ಆಗಿದೆ ಅಂತ ನಾವು ಹೇಳೋಣ. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡ್ರಿ. ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ 1.5 ಮೀಟರ್ ಮತ್ತು ಉದ್ದ 7 ಮೀಟರ್. ಹಾಗಾದರೆ ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ನಾವು ತುಂಬಿಸಬಹುದು ಅಂತ ಕ್ವಶನ್ ಇಲ್ಲಿ ನೋಡ್ರಿ. ಇದರಲ್ಲಿ ನಾವು ಎಷ್ಟು ಲೀಟರ್ ಹಾಲನ್ನು ತುಂಬಿಸ್ಬೋದು? ಟ್ಯಾಂಕ್ನ ಗಾತ್ರ is equal to pi r square H ಅಂತ ತಗೊಳ್ಳೋಣ. ಇಲ್ಲಿ ಎಚ್ is equal to 7 metre, then R is equal to 1.5 metre. ಗಾತ್ರ ಅಂದರೆ ಎಷ್ಟು ಇಲ್ಲಿ? 22/7 ಇಂಟು 1.5 ಸ್ಕ್ವೇರ್ ಇಂಟು 7. 22/7 ಇಂಟು 1.5 into 1.5 into 7. ಈಗ ಕ್ಯಾನ್ಸಲ್ ಮಾಡಿದಾಗ ನೋಡ್ರಿ, ನಮಗೆ 22 ಇಂಟು 2.25 ಬರ್ತಾ ಇದೆ. ಇದನ್ನು ನಾವು ಗುಣಾಕಾರ ಮಾಡಿದಾಗ 49.5 ನಮಗೆ ಘನ ಮೀಟರ್ ಆನ್ಸರ್ ಬರ್ತಾ ಇದೆ ಇಲ್ಲಿ. ಆದ್ದರಿಂದ ಟ್ಯಾಂಕ್ನಲ್ಲಿ ಹಿಡಿಯುವ ನೋಡ್ರಿ, ಆದ್ದರಿಂದ ನೋಡ್ರಿ, ಟ್ಯಾಂಕ್ನಲ್ಲಿ ಹಿಡಿಯುವ ಹಾಲಿನ ಪ್ರಮಾಣ is equal to 49.5 into 1000 is equal to 4900 litre ಆಗ್ತಾ ಇದೆ. ಒಂದು ಘನ ಮೀಟರ್ ಅಂದರೆ ಎಷ್ಟಪ್ಪ ಇಲ್ಲಿ? 1000 ಲೀಟರ್ ಬರ್ತಾ ಇದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. ಒಂದು ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದರೆ, ಒಂದನೇ ಕ್ವಶನ್ನು ಸಬ್ ಮೇನ್ ಕ್ವಶನ್ ಏನು ಹೇಳ್ತಾ ಇದ್ದಾರೆ? ಅದರ ಮೇಲ್ಮೈ ವಿಸ್ತೀರ್ಣವು ಎಷ್ಟು ಪಟ್ಟು ಹೆಚ್ಚಾಗುವುದು? ಎರಡನೇದು ನೋಡ್ರಿ, ಅದರ ಗಾತ್ರವು ಎಷ್ಟು ಪಟ್ಟು ಹೆಚ್ಚಾಗುವುದು ಅಂತ ಕ್ವಶನ್ನು. ನೆಕ್ಸ್ಟ್ ಅದಕ್ಕೆ ಪರಿಹಾರ ನೋಡೋಣ. ಘನದ ಮೇಲ್ಮೈ ವಿಸ್ತೀರ್ಣ is equal to ಆರು ಎ ಸ್ಕ್ವೇರ್. ಇಲ್ಲಿ ಎ is equal to ಘನದ ಅಂಚು. ಈಗ ಘನದ ಅಂಚು is equal to ಎರಡು ಎ ಆದಾಗ ಘನದ ಮೇಲ್ಮೈ ವಿಸ್ತೀರ್ಣ is equal to ಆರು ಇಂಟು ಬ್ರ್ಯಾಕೆಟ್ ಎರಡು ಎ ಸ್ಕ್ವಯರ್ ಅಂದರೆ ಎಷ್ಟಾಯ್ತು ರೀ? ಆರು ನಾಲ್ಕಲಿ 24 ಎ ಸ್ಕ್ವಯರ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಅಂಚುಗಳ ಅನುಪಾತ 1:2. ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ is equal to ಆರು ಎ ಸ್ಕ್ವೇರ್ ಡಿವೈಡೆಡ್ ಬೈ 24 A square ಅಂದಾಗ ಒಂದು ಆರಲ್ಲಿ ಆರ ನಾಲ್ಕಲ್ಲಿ 1:4 ಬರ್ತಾ ಇದೆ. ಆದ್ದರಿಂದ ಘನದ ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ ಅದರ ಮೇಲ್ಮೈ ವಿಸ್ತೀರ್ಣವು ನಾಲ್ಕರಷ್ಟು ಹೆಚ್ಚಾಗುವುದು. ಅದರಲ್ಲಿ ಎರಡನೇ ಮೇನ್ ಕ್ವಶನ್ ನೋಡ್ರಿ, ಘನದ ಗಾತ್ರ is equal to A cube. ಇಲ್ಲಿ ಎ is equal to ಘನದ ಅಂಚು. ಈಗ ಘನದ ಅಂಚು is equal to ಎರಡು ಎ ಆದಾಗ ಘನದ ಗಾತ್ರ is equal to ಎರಡು ಎ ಹೋಲ್ ಕ್ಯೂಬ್. ಎರಡೆರಡೆ ನಾಲ್ಕೆರಡೆ ಎಂಟು ಎ ಕ್ಯೂಬ್ ಆಗ್ತಾ ಇದೆ. ಅಂಚುಗಳ ಅನುಪಾತ 1:2. ಘನದ ಗಾತ್ರಗಳ ಅನುಪಾತ is equal to A cube divided by ಎಂಟು A cube is equal to 1:8. ಆದ್ದರಿಂದ ಘನದ ಅಂಚನ್ನು ಎರಡರಷ್ಟು ಹೆಚ್ಚಿಸಿದಾಗ ಅದರ ಗಾತ್ರವು ಎಂಟರಷ್ಟು ಹೆಚ್ಚಾಗುವುದು. ಎಂಟನೇ ಕ್ವಶನ್ ನೋಡ್ರಿ, ಆಯತ ಘನಾಕಾರದಲ್ಲಿರುವ ಒಂದು ಜಲಾಶಯಕ್ಕೆ ನಿಮಿಷಕ್ಕೆ 60 ಲೀಟರ್ಗಳಂತೆ ನೀರು ಹರಿದು ಬರುತ್ತಿದೆ. ಜಲಾಶಯದ ಗಾತ್ರವು 108 ಘನ ಮೀಟರ್ಗಳಿದ್ದರೆ ಜಲಾಶಯ ತುಂಬಲು ಎಷ್ಟು ಸಮಯ ಬೇಕು? ಜಲಾಶಯದಲ್ಲಿ ಹಿಡಿಯುವ ನೀರಿನ ಪ್ರಮಾಣ ಎಷ್ಟು? 108 ಇಂಟು 1000 ಅಂದರೆ 1,08,000 ಲೀಟರ್ ನೀರು ಹಿಡಿತಾ ಇದೆ. ಒಂದು ಘನ ಮೀಟರ್ ಅಂದರೆ ಎಷ್ಟಪ್ಪ? 1000 ಲೀಟರ್. ಓಕೆನಾ? ಒಂದು ನಿಮಿಷಕ್ಕೆ ಹರಿಯುವ ನೀರು 60 ಲೀಟರ್ ಆದರೆ, ಆದ್ದರಿಂದ ಒಂದು ಗಂಟೆಗೆ ಹರಿಯುವ ನೀರು 60 ಇಂಟು 60 ಲೀಟರ್. ಆದ್ದರಿಂದ ಜಲಾಶಯ ತುಂಬಲು ನಮಗೆ ಬೇಕಾಗುವ ಸಮಯ is equal to ಜಲಾಶಯದಲ್ಲಿ ಹಿಡಿಯುವ ನೀರಿನ ಪ್ರಮಾಣ ಡಿವೈಡೆಡ್ ಬೈ ಒಂದು ಗಂಟೆಯಲ್ಲಿ ಹರಿಯುವ ನೀರು. ಒಂದು ಗಂಟೆ ಜಲಾಶಯದಲ್ಲಿ ಹಿಡಿಯುವ ನೀರಿನ ಪ್ರಮಾಣ ಎಷ್ಟು? 1,08,000 ಡಿವೈಡೆಡ್ ಬೈ 60 ಇಂಟು 60 ಅಂದಾಗ ನಮಗೆ ಕ್ಯಾನ್ಸಲ್ ಮಾಡಿದಾಗ ಆನ್ಸರ್ ಎಷ್ಟು ಬರ್ತಾ ಇದೆ ರೀ? 30 ಗಂಟೆಗಳು ಬರ್ತಾ ಇದೆ. ಆದ್ದರಿಂದ ಜಲಾಶಯ ತುಂಬಲು ನಮಗೆ 30 ಗಂಟೆಗಳು ಬೇಕಾಗ್ತಾ ಇದೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.